ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನಾನು ನಿನ್ನೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಕೆಲವೊಂದಿಷ್ಟು ಜನರಿಗೆ ಡೌಟ್ ಬರ್ಬೋದು, ಇನ್ನು ಯಾರಿಗೂ ಕೂಡ ಹಣ ಬಂದಿಲ್ಲ, ಇವರು ಬಿಡುಗಡೆ ಆಗಿದೆ ಅಂತ ತಿಳಿಸ್ತಾ ಇದ್ದಾರಲ್ಲ, ನಿಜವಾಗ್ಲೂ ಬಿಡುಗಡೆ ಆಗಿದೆ, ಇದು ಸುಳ್ಳಿರ್ಬೋದು, ಫೇಕ್ ಮಾಹಿತಿ, ಹಿಂಗೆಲ್ಲ ಅನ್ಸೋದು ಸಹಜನೇ ಅಲ್ವಾ? ಇಲ್ಲ, ಖಂಡಿತವಾಗ್ಲೂ ಬಿಡುಗಡೆ ಆಗಿದೆ. ಬಟ್ ಎಷ್ಟು ಜನರಿಗೆ ಹಣ ಬಂದಿದೆ, ಎಲ್ಲರಿಗೂ ಯಾಕೆ ಹಣ ಬರ್ತಾ ಇಲ್ಲ, ಎಲ್ಲ ಫಲಾನುಭವಿಗಳಿಗೂ ಕೂಡ ಯಾವಾಗ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ, ಕಂಪ್ಲೀಟಾಗಿ ಅದ್ರ ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, PM Kisan ಯೋಜನಾ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. PM Kisan ಯೋಜನಾ ಹಣ ಜೂನ್ 20ನೇ ತಾರೀಕೆ ಬರುತ್ತೆ ಅಂತಂದರೆ 20ಕ್ಕೂ ಬರಲಿಲ್ಲ. ಹಾಗೆ ಕೊನೆ ವಾರ ಅಂತ ಹೇಳಿದರೆ ಕೊನೆಯ ವಾರದಲ್ಲೂ ಕೂಡ ಬರಲಿಲ್ಲ, ಮತ್ತು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಅದ್ರದ್ದು ಕೂಡ ಡೇಟು ಬಂದು ಎಕ್ಸ್ಟೆಂಡ್ ಆಗಿದೆ. ಸೊ ಅದು ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಕೆಲವೊಂದಿಷ್ಟು ಜನ ಕಮೆಂಟನ್ನು ಮಾಡಿದರು, PM Svanidhi ಯೋಜನಾ ಹಣದ ಬಗ್ಗೆ ತಿಳಿಸ್ಕೊಡಿ, ಅದನ್ನು ಹೇಗೆ ಪಡಿಬೇಕು, ಹೇಗೆ ಅರ್ಜಿನ ಸಲ್ಲಿಸಬೇಕು, ಆ ಹಣ ಯಾಕೆ ಕೊಡ್ತಾರೆ, ಯಾರಿಗೆಲ್ಲ ಸಿಗುತ್ತೆ, ಎಲ್ಲರಿಗೂ ಸಿಗುತ್ತಾ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾಯಿದ್ರು. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರಾಗಿ ಅರ್ಥ ಆಗಲ್ಲ ಅಷ್ಟೇ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಮೊದಲು ತಿಳ್ಕೊಂಡ್ಬಿಡೋಣ. ನಾನು ನಿನ್ನೆ ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೆ, ಗೃಹಲಕ್ಷ್ಮಿ ಯೋಜನಾ 21ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಕೆಲವೊಂದಿಷ್ಟು ಜನ ಇದು ಫೇಕ್ ನ್ಯೂಸು, ಬಿಡುಗಡೆ ಆಗಿಲ್ಲ, ಸುಳ್ಳು ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಕಮೆಂಟ್ ಮಾಡ್ತಾಯಿದ್ರು. ಇಲ್ಲ, ಬಟ್ ಬಿಡುಗಡೆ ಆಗಿದೆ, ತುಂಬ ಜನರಿಗಾಗಿಲ್ಲ, ಕೇವಲ ಬೆರಳೆಣಿಕೆಯಷ್ಟು ಫಲಾನುಭವಿಗಳಿಗೆ ಅಷ್ಟೇ ಬಿಡುಗಡೆ ಆಗಿರುವಂಥದ್ದು. ಅಂದರೆ ಈಗ ಗೃಹಲಕ್ಷ್ಮಿ ಯೋಜನಾ ಹಣ ಪಡೆಯೋರ ಸಂಖ್ಯೆ ಎಷ್ಟಿದೆ ಅಂತಂದರೆ 1,28,00,000 ಜನ ಫಲಾನುಭವಿಗಳು ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನಾ ಹಣನ ಪಡೀತಾರೆ. ಅದರಲ್ಲಿ ಕೇವಲ 1,000 1,500 ಜನಕ್ಕೆ ಅಷ್ಟೇ ಬಂದಿರುವಂಥದ್ದು. ಅದರಲ್ಲೂ ಯಾರೆಲ್ಲ ಅದೃಷ್ಟವಂತರೋ ಅವರಿಗೆ ಫಸ್ಟೇ ಬಂದ್ಬಿಟ್ಟಿದೆ ಬಿಡುಗಡೆ ಆದ ತಕ್ಷಣವೇ. ಯಾಕೆ ಅಷ್ಟು ಜನಕ್ಕೆ ಮಾತ್ರನೇ ಬಿಡುಗಡೆ ಮಾಡಿದ್ದಾರೆ ಅಂತಂದರೆ ಟ್ರಯಲ್ ನೋಡೋದಕ್ಕೋಸ್ಕರ ಕೇವಲ 1,000 ಜನಕ್ಕೇನೋ 1,000-1,500 ಜನಕ್ಕೆ ಅಷ್ಟೇ ಬಿಡುಗಡೆ ಆಗಿರುವಂಥದ್ದು. ಸೊ ಇವಾಗ ಅವ್ರಿಗೆ ಬಂದಿದೆ ಅಂತಂದರೆ ಕನ್ಫರ್ಮ್ ಇನ್ನೊಂದು 3-4 ದಿನದಲ್ಲಿ ಖಂಡಿತವಾಗ್ಲೂ ಎಲ್ಲ ಫಲಾನುಭವಿಗಳಿಗೂ ಕೂಡ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ಇದು ಫೇಕ್ ನ್ಯೂಸ್ ಅಲ್ಲ, ಬಿಡುಗಡೆ ಆಗಿದೆ. ನನಗೆ ನನ್ನ ಪಕ್ಕದ ಮನೆಯವರೇ ಕೇಳಿದ್ದು, ನಾವು ಇನ್ನೂ ಬಿಡುಗಡೆ ಆಗಿಲ್ಲ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ, ಬಟ್ ನಮಗೆ ಈಗ 2,000 ಬಂದಿದೆ ಅಂತ ಹೇಳ್ಬಿಟ್ಟು ಅವರು ಮೊನ್ನೆ ಹೇಳಿದರು. ನಂಬೋದಕ್ಕಾಗಲಿ, ಯಾಕಂತಂದರೆ ಅವ್ರು ಆಲ್ರೆಡಿ 20 ಕಂತೂ ಕೂಡ ಪಡ್ಕೊಂಡಿದ್ದಾರೆ, ಮತ್ತಿವಾಗ 2,000 ಬಂದಿದೆ, ಅದು 21ನೇ ಕಂತಿನ ಹಣನೇ. ಸೊ ಹಂಗಾಗಿ ಅವರು ಕೂಡ ಹೇಳಿದ್ದು ನಮಗೆ 21ನೇ ಕಂತಿನ ಹಣ ಬಂತು ಅಂತ ಹೇಳ್ಬಿಟ್ಟು. ಇಲ್ಲಿ ಹೇಳ್ದಾಗೇ ಯಾರೆಲ್ಲ ಅದೃಷ್ಟವಂತರಿದ್ದಾರೆ ಅವರಿಗೆ ಬಿಡುಗಡೆ ಆದ ತಕ್ಷಣ ಟ್ರಯಲ್ ನೋಡುವಾಗೇ ಬಂದ್ಬಿಟ್ಟಿದೆ. ಸೊ ಹಂಗಾಗಿ ಕೆಲವೊಂದಿಷ್ಟು ಜನ ಫೇಕ್ ಅಂತ ಅನ್ಕೊತೀರಾ, ಇಲ್ಲ, ಬಟ್ ಬಂದಿದೆ, ನಿಮಗೂ ಕೂಡ ಬಂದೇ ಬರುತ್ತೆ.
ವೆಯ್ಟ್ ಮಾಡಿ. ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಅಪ್ಡೇಟನ್ನು ಕೊಟ್ಟರಲ್ವಾ, ನಮ್ಮ ಕಡೆಯಿಂದ ಎಲ್ಲ ಕ್ಲಿಯರ್ ಆಗಿದೆ, ಇನ್ನು ನಾವು ಕೊಡಬೇಕಾಗಿರುವಂಥದ್ದು ಮೇ ತಿಂಗಳದು ಒಂದೇನೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಇವಾಗ ಜೂನು ಕೂಡ ಮುಗ್ದೋಯ್ತು, ಮತ್ತು ಮೇ ಜೂನ್ 2 ತಿಂಗಳು ಹಣ ಮತ್ತೆ ಪೆಂಡಿಂಗ್ ಆಗಿದೆ. ಬಹುಶಃ ಈ ತಿಂಗಳಲ್ಲಿ ಏನಾದರೂ ಇನ್ನೊಂದು 3-4 ದಿನದಷ್ಟರಲ್ಲಿ ಬಿಡುಗಡೆ ಎಲ್ಲರಿಗೂ ಕೂಡ ಜಮಾ ಆಗೋದಕ್ಕೆ ಪ್ರಾರಂಭ ಆಯಿತು. ಈ ಒಂದು ಕಂತು ಏನಾದರೂ ತುಂಬ ಸ್ಪೀಡಾಗಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇವಾಗ 19, 20 ಕಂತು ಬಿಡಿ, ಅದು ತುಂಬ ಲೇಟು. ಕಳೆದ ಕಂತುಗಳಿಗೆ ಹೋಲ್ಸ್ಕೊಂಡ್ರೆ ಒಂದೊಂದು ತಿಂಗಳೇ ತೊಗೊಂಡಿದೆ ಹೆಚ್ಚು ಕಮ್ಮಿ ಎಲ್ಲರಿಗೂ ಬರೋ ಅಷ್ಟರಲ್ಲಿ ಅಲ್ವಾ. ಸೊ ಆ ರೀತಿಯಲ್ಲ ಅದಕ್ಕೂ ಮುಂಚಿನ ಕಂತುಗಳು 16, 17, 18, ಸೊ ಈ ಕಂತುಗಳೆಲ್ಲ ತುಂಬ ಸ್ಪೀಡಾಗಿ ಬಂತು. ಆ ರೀತಿ ಏನಾದರೂ 21ನೇ ಕಂತಿನ ಹಣನೂ ಏನಾದರೂ ಬಂತು ಅಂತಂದರೆ ಬಹುಶಃ ಒಂದು 4-5 ದಿನದಲ್ಲಿ ಕ್ಲಿಯರ್ ಮಾಡ್ತಾರೆ. ಆಲ್ಮೋಸ್ಟ್ ಒಂದು ವಾರನೇ ತೊಗೊಳ್ಳಿ, ಅಷ್ಟರಲ್ಲಿ ಕ್ಲಿಯರ್ ಮಾಡಿ ಮತ್ತೆ ಈ ಮಂತ್ ಎಂಡ್ ಅಷ್ಟರಲ್ಲಿ, ಜುಲೈ ಎಂಡ್ ಅಷ್ಟರಲ್ಲಿ ಮತ್ತು ಮೇ ತಿಂಗಳದ್ದು ಕೂಡ ಬಿಡುಗಡೆ ಮಾಡ್ಬೋದು. ಅಂದರೆ 100% ಮಾಡೇ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಅವ್ರು ಅಪ್ಡೇಟನ್ನು ಕೊಡ್ತಾರೆ, ಬಟ್ ಮಾಡುವಂಥ ಚಾನ್ಸಸ್ ಇದೆ. ಯಾಕಂದರೆ ಇನ್ನು 2 ತಿಂಗಳು ಪೆಂಡಿಂಗ್ ಇದೆ ಅಲ್ವಾ, ಮೇ ಮತ್ತು ಜೂನ್ 2 ತಿಂಗಳು ಪೆಂಡಿಂಗ್ ಆಗುತ್ತೆ. ಅವ್ರು ಇನ್ ಕೇಸ್ ಈ ತಿಂಗಳು ಕೂಡ ಮೇ ತಿಂಗಳದ್ದು ಕೊಡಲಿಲ್ಲ ಅಂತಂದರೆ ಮತ್ತೆ ಮೇ ಜೂನ್ ಜುಲೈ ಮತ್ತೆ 3 ತಿಂಗಳದ್ದಾಗುತ್ತೆ ಪೆಂಡಿಂಗು. ಸೊ ನೋಡೋಣ, ಅಟ್ಲೀಸ್ಟ್ ಈ ತಿಂಗಳಲ್ಲಿ ಏನಾದರೂ 2 ಕಂತು ಕೊಡ್ತಾರಾ ಅಂತ ಹೇಳ್ಬಿಟ್ಟು. ಒಟ್ನಲ್ಲಿ PM Kisan Yojana ಒಂದು ಫಿಕ್ಸ್ ಈ ತಿಂಗಳಲ್ಲಿ ಬಿಡುಗಡೆ ಆಗೇ ಆಗುತ್ತೆ. ಯಾವಾಗ ಅಂತ ಈಗ ನೆಕ್ಸ್ಟು ತಿಳಿಸ್ತಾ ಹೋಗ್ತೀನಿ. ತುಂಬ ಜನ ಕೇಳ್ತಾಯಿದ್ರು ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ಕೆಲವೊಂದಿಷ್ಟು ಜನ, ಅಂದರೆ ನಾ ಹೇಳ್ದಾಗೆ ಬರೀ ಬಂದಿರುವಂಥದ್ದು ಬೆರಳೆಣಿಕೆ ಎಷ್ಟು ಜನ ಅಲ್ವಾ, 1 ಕೋಟಿ 28 ಲಕ್ಷ ಜನದೊಳಗೆ 1,000 ಜನ ಎಲ್ಲಿ ಅದು ಕೆಲವು ಅಲ್ಲಿ 1,000 ಜನಕ್ಕೆ ಮೊಬೈಲ್ ನೋಡೋದಕ್ಕೆ ಬರುತ್ತೋ ಅಥವಾ ಅವ್ರಿಗೆ ಮೆಸೇಜ್ ಮಾಡೋಕ್ಕೆ ಬರುತ್ತೋ, ಅವ್ರಿಗೆ ಗೊತ್ತಾಗುತ್ತೋ ಇಲ್ವೋ, ಸೊ ಈ ರೀತಿ ಎಲ್ಲ ಇದ್ರೂ ಇರ್ಬೋದಲ್ವ. ಸೊ ಹಾಗಾಗಿ ಬಂದಿರೋ ಅಂಥವ್ರು ಖಂಡಿತವಾಗ್ಲೂ ಕಮೆಂಟ್ ಮಾಡೇ ಮಾಡ್ತಾರೆ. ನೀವು ವಿಡಿಯೋ ನೋಡ್ತಾ ಇರುವಂಥವ್ರು ನಿಮಗೇನಾದರೂ ಬಂದಿದೆ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಅವರು ಕೂಡ ವಿಡಿಯೋಸ್ನ ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ಫೈನಲಿ ಬಿಡುಗಡೆ ಆಗಿರೋದಂತೂ ಕನ್ಫರ್ಮು. ಇನ್ನೊಂದು ವಾರ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಹಾಗೆ ತುಂಬ ಜನ ನಮ್ಗೆ 20ನೇ ಕಂತಿನೇ ಬಂದಿಲ್ಲ, ಇನ್ನು 21 ಹೇಳ್ತಾ ಇದ್ದೀರಾ ಅಂತಲೂ ಕೂಡ ಕಮೆಂಟ್ ಮಾಡಿದ್ದೀರಾ. ಖಂಡಿತವಾಗ್ಲೂ ನಿಮಗೆ ಎಲ್ಲ ಕಂತುಗಳು ಬಂದಿದೆ, 20 ಮಾತ್ರ ಪೆಂಡಿಂಗ್ ಇದೆ ಅಂತಂದರೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಯಾಕಂದರೆ 19ನೇ ಕಂತಿನ ಹಣನೂ ಕೂಡ ನೀವು ನೋಡಿರ್ಬೋದು, ಅದು ಕೂಡ ಇದೇ ರೀತಿಯಾಗಿ ಆಯಿತು. ಲಾಸ್ಟಲ್ಲಿ ಒಂದು 10 to 20% ಅಷ್ಟು ಫಲಾನುಭವಿಗಳಿಗೆ 20 ಬಿಡುಗಡೆ ಆದಮೇಲೆ 19, 20 ಎರಡು ಒಟ್ಟಿಗೆ ಬಂತು. ಬಹುಶಃ ಇದು ಅದೇ ರೀತಿಯಾಗಿ ಆಗ್ಬೋದು. ಸೊ ಹಾಗಾಗಿ ಎಲ್ಲ ಕಂತುಗಳು ಬಂದಿದೆ, ಇದೊಂದು ಮಾತ್ರ ಅಂತಂದರೆ ನಿಮಗೆ ಬಂದೇ ಬರುತ್ತೆ. ನಿಮ್ಮ ಅಪ್ಲಿಕೇಶನ್ ಯಾವುದೇ ರೀತಿ ತೊಂದರೆ ಆಗಿರಲ್ಲ, ವೆಯ್ಟ್ ಮಾಡಿ. 21 ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಖಂಡಿತವಾಗ್ಲೂ ನಿಮಗೆ 2 ಕಂತು ಕೂಡ ಒಟ್ಟಿಗೆ ಬಂದೇ ಬರುತ್ತೆ, ಓಕೆನಾ. ತುಂಬ ಜನ ನಮಗೆ ಬಂದಿಲ್ಲ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರು. ಸೊ ಹಾಗಾಗಿ ಇದಿಷ್ಟು ಗೃಹಲಕ್ಷ್ಮಿ ಬಗ್ಗೆ ಆಯಿತು. ಇನ್ನು ನೆಕ್ಸ್ಟ್ PM Kisan Yojana ಹಣದ ಬಗ್ಗೆಯೂ ಕೂಡ ಕಮೆಂಟ್ ಮಾಡ್ತಾಯಿದ್ರು. 20ನೇ ಕಂತಿನ ಹಣ ನೀವು ಜೂನ್ 20ನೇ ತಾರೀಕೆ ಬರುತ್ತೆ ಅಂತ ತಿಳಿಸಿದ್ರೆ ಇನ್ನೂ ಬರಲಿಲ್ವಲ್ಲ ಅಂತ ಹೇಳ್ಬಿಟ್ಟು. ಹೌದು, ಜೂನ್ 20ಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಗೂಗಲಲ್ಲೇ ತೋರಿಸ್ತಾ ಇತ್ತು. PM Kisan Yojana 20th instalment ಅಂತ ಹೊಡೆದ್ರೆ ಜೂನ್ 3ನೇ ವಾರ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇತ್ತು, ಅಂದರೆ ಆಲ್ಮೋಸ್ಟ್ 20ನೇ ತಾರೀಕು ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಮತ್ತೆ ಚೆಕ್ ಮಾಡಿದಾಗ ಜೂನ್ ಕೊನೆಯ ವಾರ ಅಂತ ತೋರಿಸ್ತಾ ಇತ್ತು. ಸೊ ಇವಾಗ ಮತ್ತೆ ಇವತ್ತು ಚೆಕ್ ಮಾಡಿ ನೋಡಿದಾಗ ಜುಲೈಯಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಸೊ ಬಹುಶಃ ಈ ಮೊದಲನೇ ವಾರ ಎರಡನೇ ವಾರದಷ್ಟರಲ್ಲಿ ಬರ್ಬೋದು ಅಂತ ಅನ್ನಿಸುತ್ತೆ. ನೋಡೋಣ, ವೆಯ್ಟ್ ಮಾಡೋಣ. ಅಂದರೆ ಕನ್ಫರ್ಮ್ ಆಗಿ ಈ ತಿಂಗಳಲ್ಲಿ ಬಂದೇ ಬರುತ್ತೆ PM Kisan Yojana ಅಂತೂ. ಅದು ಗೃಹಲಕ್ಷ್ಮಿ ಯೋಜನಾ ಥರ ಆಗೋದಿಲ್ಲ, ಲೇಟ್ ಆಗಲ್ಲ, ಒಂದೊಂದು ತಿಂಗಳು ಎರಡೆರಡು ತಿಂಗಳು ಈ ರೀತಿ ಲೇಟ್ ಆಗಲ್ಲ. ಆ ಹಣ ಬಂದು ಕರೆಕ್ಟಾಗಿ ಬರ್ತಾ ಹೋಗುತ್ತೆ ಅಲ್ವಾ. ವರ್ಷಕ್ಕೆ 6,000 ಕೊಡ್ತಾರೆ, 3 ಇನ್ಸ್ಟಾಲ್ಮೆಂಟಲ್ಲಿ 2-2 ಸಾವಿರನ ಕೊಡ್ತಾರಲ್ವ. ಸೊ ಇದು ಕನ್ಫರ್ಮಾಗಿ ಈ ತಿಂಗಳಲ್ಲಿ ಬರುತ್ತೆ. ಮೋದಿ ಅವರು ಏನೋ ಬೇರೆ ಪ್ರವಾಹನ ಕೈಗೊಂಡಿದ್ದಾರೆ. ಸೊ ಬಹುಶಃ 7ನೇ ತಾರೀಕು ಅನಿಸುತ್ತೆ. ಅಷ್ಟರಲ್ಲಿ ಹೋಗೋ ಅಷ್ಟರಲ್ಲಿ ಖಂಡಿತವಾಗ್ಲೂ ಬಿಡುಗಡೆ ಮಾಡ್ಬೋದು ಅಂತ ಅನಿಸುತ್ತೆ. ನೋಡೋಣ, ವೆಯ್ಟ್ ಮಾಡೋಣ. ಮತ್ತೆ ನಾನು ಪ್ರತಿದಿನವೂ ಕೂಡ ಚೆಕ್ ಮಾಡ್ತಾ ಇದ್ದೀನಿ, ಏನಾದರೂ ಡೇಟ್ ಫಿಕ್ಸ್ ಆಯಿತು ಅಥವಾ ರಿಲೀಸ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ನಾನು ತಿಳಿಸ್ಕೊಡ್ತೀನಿ, ಓಕೆನಾ. ಇನ್ನು PM Svanidhi Yojana ಹಣದ ಬಗ್ಗೆನೂ ಕೂಡ ತುಂಬ ಜನ ಕೇಳ್ತಾ ಇದ್ರು. ಆ PM Svanidhi Yojana ಅಂದರೆ ಅದು ಏನು ಯೋಜನೆ, ಅದು ಯಾರಿಗೆಲ್ಲ ಸಿಗುತ್ತೆ ಆ ಒಂದು ಯೋಜನೆಯಲ್ಲಿ ಹಣ ಅಂತೇಳ್ಬಿಟ್ಟು. ಸೊ ಈ PM Svanidhi Yojana ಅಂತ ಬಂದು ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ. ಇದು ಯಾಕೆ ಈ ಒಂದು ಯೋಜನೆನ ಮಾಡಿದ್ದಾರೆ ಅಂತಂದರೆ ಬೀದಿ ಬದಿ ವ್ಯಾಪಾರಿಗಳಿಗೆ ಆರ್ಥಿಕವಾಗಿ ಹೆಲ್ಪ್ ಆಗಲಿ ಅಂತೇಳ್ಬಿಟ್ಟು ಆ ಕೇಂದ್ರ ಸರ್ಕಾರ ಮಾಡಿರುವಂಥ ಯೋಜನೆ ಆಗಿರುತ್ತೆ. ಇದು ಬೀದಿ ಬದಿ ವ್ಯಾಪಾರಿಗಳಿಗೆ ಮಾತ್ರನೇ. ಅಂತಂದರೆ ಈಗ ತಳ್ಳ ಗಾಡಿಗಳು ಇಟ್ಕೊಂಡು ಕೂತಿರ್ತಾರಲ್ವ, ಈಗ ಹೂ ಮಾರೋರಾಗಿರ್ಬೋದು ಅಥವಾ ಹಣ್ಣುಗಳು ಮಾರೋರು, ಮತ್ತು ಏನಾದರೂ ರೋಡ್ ಸೈಡಲ್ಲಿ ಫುಡ್ಡು ಬಿಸ್ನೆಸ್ ಮಾಡ್ತಾರಲ್ವ, ತಳ್ಳ ಗಾಡಿ ಇಟ್ಕೊಂಡು ಇವಾಗ ಗೋಬಿ ಆಗಿರಲಿ, ಪಾನಿಪುರಿ ಆಗಿರಲಿ, ಅಥವಾ ಎಗ್ ರೈಸು, ಕಬಾಬು, ಸೊ ಈ ರೀತಿ ತಳ್ಳ ಗಾಡೀಲಿ ಅಂದರೆ ರೋಡ್ ಸೈಡಲ್ಲಿ ಏನು ಮಾಡ್ತಾರೆ, ಅಥವಾ ರೋಡ್ ಸೈಡಲ್ಲಿ ಸೊಪ್ಪು ಮಾರೋರು, ತರಕಾರಿ ಮಾರೋರು, ಈ ರೀತಿಯಾಗಿ ಏನಿರ್ತಾರೆ ನೋಡಿ, ಅಂಥವರಿಗೆ ಇದು ಕೇಂದ್ರ ಸರ್ಕಾರದಿಂದ ಕೊಡುವಂಥ ಒಂದು ಹಣ ಆಗಿರುತ್ತೆ, ಒಂದು ಯೋಜನೆ ಆಗಿರುತ್ತೆ. ಈ ಒಂದು ಯೋಜನೆಯಲ್ಲಿ ನೀವು ಬರೀ ಬೀದಿ ಬದಿ ವ್ಯಾಪಾರಿಗಳಿಗೆ ಮಾತ್ರನೇ, ಅದು ಬಿಟ್ಟು ನಿಮ್ಮದು ಅಂಗಡಿ ಇದೆ, ನಮ್ಮದು ಪ್ರಾವಿಷನ್ ಸ್ಟೋರ್ ಇದೆ, ಆ ರೀತಿ ಬುಕ್ಸ್ ಅಂಗಡಿ ಇದೆ, ಸೊ ಈ ರೀತಿ ಎಲ್ಲ ಇದ್ದರೆ ಕೊಡಲ್ಲ. ಬರೀ ಬೀದಿ ಬದಿ ವ್ಯಾಪಾರಿಗಳಿಗೆ ಮಾತ್ರನೇ, ಮಹಿಳೆಯರಾಗಿರಲಿ ಪುರುಷರಾಗಿರಲಿ ಇಬ್ರಿಗೂ ಕೂಡ ಕೊಡ್ತಾರೆ. ಬಟ್ ಮೊದಲನೇ ಹಂತದಲ್ಲಿ ಇಲ್ಲಿ 10,000 ರೂಪಾಯಿ ಮಾತ್ರನೇ ಕೊಡೋದು, ಅಂದರೆ ಉಚಿತವಾಗಿ ಏನು ಕೊಡೋದಿಲ್ಲ. ಹೆಲ್ಪ್ ಆಗಲಿ ಅಂತೇಳ್ಬಿಟ್ಟು ಮೊದಲನೇ ಒಂದು ಹಂತದಲ್ಲಿ 10,000 ರೂಪಾಯಿನ ಕೊಡ್ತಾರೆ. ಆ 10,000ನ ಬ್ಯಾಂಕಿಂದ ಲೋನ್ ಥರ ಕೊಡ್ತಾರೆ. ಅದನ್ನು ನೀವು ಒಂದು ವರ್ಷದಲ್ಲಿ ಕ್ಲಿಯರ್ ಮಾಡಬೇಕು. ಆಕೆ ಬಹುಶಃ ಅದಕ್ಕೆ 7% ಏನೋ ಇಂಟ್ರೆಸ್ಟ್ ಇರುತ್ತೆ ಅಷ್ಟೇ ಒಂದು ವರ್ಷಕ್ಕೆ. ಒಂದು ಮೇ ಬಿ ಒಂದು 700 ರುಪೀಸ್ ಏನೋ ಬರ್ಬೋದು ಒಂದು ವರ್ಷಕ್ಕೆ ಅಂತ ಅನಿಸುತ್ತೆ ಅಷ್ಟೇ. ಒಂದು ವರ್ಷದಲ್ಲಿ ಅದನ್ನೇನಾದರೂ ನೀವು ತೀರಿಸಿದ್ದೀರಾ ಅಂತಂದರೆ ಮತ್ತೆ ನಿಮಗೆ ಎರಡನೇ ವರ್ಷದಲ್ಲಿ 20,000 ರೂಪಾಯಿನ ಕೊಡ್ತಾರೆ. ಎರಡನೇ ವರ್ಷದಲ್ಲಿ ತೀರ್ಸೋದಕ್ಕೆ ನಿಮಗೆ 18 ತಿಂಗಳುಗಳ ಕಾಲ ಟೈಮನ್ನು ಕೊಡ್ತಾರೆ. ಬೇಕಿದ್ರೆ ನೀವು 6 ತಿಂಗಳಲ್ಲೇ ತೀರಿಸ್ಬೋದು, ಒಂದು ವರ್ಷದಲ್ಲೇ ತೀರಿಸ್ಬೋದು. ತೀರಿಸಿದ್ರ ಅಂದರೆ ಮತ್ತೆ ಮೂರನೇ ವರ್ಷಕ್ಕೆ ನಿಮಗೆ 50,000 ರೂಪಾಯಿನ ಕೊಡ್ತಾರೆ. ಅದಕ್ಕೂ ಬಹುಶಃ ಒಂದು 2-3 ವರ್ಷ ಟೈಮ್ ಇರ್ಬೋದು ಅನಿಸುತ್ತೆ. ಅದಕ್ಕೂ ಕೂಡ ಸೇಮ್ 7% ಇಂಟ್ರೆಸ್ಟ್ ಏನೋ ಬರುತ್ತೆ ಆನ್ಯುವಲ್ ವರ್ಷಕ್ಕೆ. ತುಂಬ ಕಡಿಮೆ ಬಡ್ಡಿ ಅಂತಲೇ ಹೇಳ್ಬೋದು. ಅದನ್ನು ಲೋನ್ ಥರ ಕೊಡ್ತಾರೆ ಅಷ್ಟೇ, ಅದರಲ್ಲಿ ಏನು ಸಬ್ಸಿಡಿ ಆಗಲಿ ಅಥವಾ ಫ್ರೀ ಆಗಾಗಲಿ ಆ ಥರ ಇರೋದಿಲ್ಲ. ಈ ಥರ ಹೆಲ್ಪ್ ಆಗಲಿ, ಬೀದಿ ಬದಿ ವ್ಯಾಪಾರಿಗಳಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಆರ್ಥಿಕವಾಗಿ ಸೊ ಈ ಒಂದು ಯೋಜನೆನ ಜಾರಿಗೆ ತಂದಿರುವಂಥದ್ದು. ಈ ಒಂದು ಯೋಜನೆ ಈಗ ಸದ್ಯಕ್ಕೆ ಅಪ್ಲಿಕೇಶನ್ ಬಿಟ್ಟಿಲ್ಲ. ಯಾಕಂತಂದರೆ ಈ ಒಂದು ಅಪ್ಲಿಕೇಶನ್ನು ಹೋದ ವರ್ಷನೇ 2024 ಡಿಸೆಂಬರಲ್ಲೇ ಬಂದಾಗಿದೆ. ಸೊ ಇವಾಗ ಸದ್ಯಕ್ಕೆ ಅಪ್ಲಿಕೇಶನ್ಗಳು ಹಾಕೋದಕ್ಕಾಗಲ್ಲ, ಮತ್ತೆ ಬಿಟ್ಟೇ ಬಿಡ್ತಾರೆ ಅಪ್ಲಿಕೇಶನ್ಗಳನ್ನ.
ಈ ಒಂದು ಯೋಜನೆ ಜಾರಿಗೆ ತಂದಿದ್ದಾರೆ ಅಂತಂದರೆ ಬಿಟ್ಟೇ ಬಿಡ್ತಾರೆ. ಅದನ್ನು ಮುಂದಿನ ತಿಂಗಳು ಅಥವಾ ಅದ್ರ ಮುಂದಿನ ತಿಂಗಳು ಏನಾದರೂ ಡೇಟ್ ಏನಾದರೂ ಬಂದು ಮತ್ತೆ ಬಿಟ್ಟಿದ್ದಾರೆ, ರಿಲೀಸ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೇನು ಬಿಟ್ಟಿಲ್ಲ. ನಾನು ಇದ್ರ ಬಗ್ಗೆ ಆಲ್ರೆಡಿ ಒಂದು ವೀಡಿಯೋನ ಮಾಡಿ ತಿಳಿಸಿದೆ. ಈ ರೀತಿಯಾಗಿ ಬೀದಿ ಬದಿ ವ್ಯಾಪಾರಿಗಳಿಗೆ ಸರ್ಕಾರದಿಂದ ಈ ಥರ ಒಂದು ಯೋಜನೆನ ತಂದಿದ್ದಾರೆ. 10,000 ಒಂದ್ಸರಿ, 20,000 ಎರಡನೇ ಹಂತದಲ್ಲಿ, 30,000, ಸೊ 50,000 ಈ ರೀತಿಯಾಗಿ ಕೊಡ್ತಾರೆ. ಬೇಕಾಗಿರುವಂಥವ್ರು ಇದನ್ನು ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ತಿಳಿಸಿದ್ದೆ. ಸೊ ಅದ್ರ ಬಗ್ಗೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಸ್ವಲ್ಪ ವೈರಲ್ ಆಗ್ತಾ ಇದೆ ನ್ಯೂಸು. ಹಂಗಾಗಿ ಅದ್ರ ಬಗ್ಗೆ ಕಮೆಂಟನ್ನು ಮಾಡಿದರು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬಟ್ ಇವಾಗ ಕ್ಲಿಯರ್ ಆಯಿತು ಅನ್ಕೊತೀನಿ. ಸದ್ಯಕ್ಕೆ ಇದ್ರ ಅಪ್ಲಿಕೇಶನ್ ಬಿಟ್ಟಿಲ್ಲ ಇನ್ನು, ಅದು ಕ್ಲೋಸ್ ಆಗಿದೆ ಆಲ್ರೆಡಿ. ಮತ್ತು ನೆಕ್ಸ್ಟ್ ಅಪ್ಲಿಕೇಶನ್ ಬಂತು ಅಂತಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. ತುಂಬ ಜನ ಈ ಒಂದು ಯೋಜನೆಯಲ್ಲಿ ಲೋನ್ ಕೂಡ ತೊಗೊಂಡಿದ್ದಾರಂತೆ. ಸೊ ಇದನ್ನು ತಗೊಂಡು ಇರೋದನ್ನು ತಗೊಂಡು ಉಪಯೋಗನ ಪಡ್ಕೊಳ್ಳಿ ಅಷ್ಟೇ. ಇಲ್ಲದೇ ಇರೋದಕ್ಕೆ ಪ್ರಯತ್ನ ಪಡೋದಕ್ಕಿಂತ ಇರೋದಕ್ಕೆ ಪ್ರಯತ್ನ ಪಟ್ಟು ಇರೋದ್ರಲ್ಲೇ ಉಪಯೋಗನ ಪಡ್ಕೊಳ್ಳೋಣ ಅಷ್ಟೇ ಅಲ್ವಾ. ಸೊ ಹಾಗಾಗಿ ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದಿರ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.